Hello everyone, welcome back to our channel. So ಇವತ್ತು ನಾನು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಟಿಫಿನ್ ಬಾಕ್ಸ್ ರೆಸಿಪಿ ಬಂದು ಆಲೂ ಪರೋಟ. ಇದನ್ನು ನಾನು ತುಂಬ ಸಾರಿ ಶೇರ್ ಮಾಡಿದ್ದೀನಿ. ಸೊ ಹಾಗೆಯೇ ನಾನು ಆಲೂ ಪರೋಟ ಇರ್ಬೋದು, ಚಪಾತಿ ಇರ್ಬೋದು, ಅದನ್ನೆಲ್ಲ ನಾನು ಈ ರೀತಿಯಾದಂತಹ ಫಾಯಿಲ್ ಪೇಪರಲ್ಲಿ ಹಾಕಿಯೇ ಟಿಫಿನ್ ಬಾಕ್ಸ್ಗೆ ಹಾಕ್ತೀನಿ. ಆವಾಗ ತುಂಬಾ ಫ್ರೆಶ್ ಆಗಿ ಇರುತ್ತೆ. ಹೇಗೂ ತಿನ್ನುವಾಗ ಹನ್ನೆರಡು ಗಂಟೆ ಹಾಗೆ ಆಗುತ್ತಲ್ವ, ಸೊ ಹಾಗಾಗಿ ನಾನು ಈ ರೀತಿಯಾಗಿ ಟಿಫಿನ್ಗೆ ಪ್ಯಾಕ್ ಮಾಡಿ ಹಾಕ್ತೀನಿ. ಇನ್ನು ಆಲೂ ಪರೋಟ ಟೊಮೆಟೊ ಕೆಚಪ್ ಜೊತೆ ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೋಸ್ಕರ ನಾನು ಟೊಮೆಟೊ ಕೆಚಪ್ ಕೂಡ ಹಾಕ್ತಾ ಇದ್ದೀನಿ. ಜೊತೆಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಲೈಟಾಗಿ ಆರೆಂಜ್ ಕೂಡ ಹಾಕ್ತಾ ಇದ್ದೀನಿ. ಇನ್ನು ಬೆಳಗ್ಗಿನ ವೆದರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ನಾನಿವಾಗ ಅದ್ವಿನ ಸ್ಕೂಲ್ ಬಸ್ ಹತ್ರ ಡ್ರಾಪ್ ಮಾಡಿ ಬರಲಿಕ್ಕೆ ಹೊರಟೆ. ಅದ್ವಿನ ಬಸ್ ಹತ್ರ ಡ್ರಾಪ್ ಮಾಡಿದ ಮೇಲೆ ಇವಾಗ ನಾನು ಫ್ರೆಶ್ ಆಗಿ ಹಾಲನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿ ಇಲ್ಲಿ ಹತ್ತಿರದಲ್ಲಿರುವಂತಹ ಶಾಪ್ಗೆ ಹೊರಟೆ. ಸೊ ಹಿಂದಿನ ದಿನನೇ ನಾನು ಹಾಲನ್ನು ಸ್ಟಾಕ್ ಆಗಿ ಇಟ್ಕೊಳ್ತಿದ್ದೆ. ಸೊ ಇವತ್ತು ಹಾಲು ಖಾಲಿಯಾಗಿತ್ತು. ಸೊ ಹಾಗಾಗಿ ಬೇಗ ಹೋಗಿ ತೆಗೆದುಕೊಂಡು ಬರೋಣ ಅಂತ ಹೇಳಿ ಇಲ್ಲಿ ಹತ್ತಿರದಲ್ಲಿರುವಂತಹ ಶಾಪ್ಗೆ ಹೊರಟೆ. ಇನ್ನು ಮನೆಗೆ ಬಂದ ಮೇಲೆ ತಿಂಡಿ ತಿನ್ನೋ ಮುಂಚೆ ಇವತ್ತಿನ ಜ್ಯೂಸ್ ಬಂದು ಕ್ಯಾರೆಟ್ ಮತ್ತು ನೆಲ್ಲಿಕಾಯನ್ನು ಹಾಕಿ ಮಾಡಿರುವಂತಹ ಕ್ಯಾರೆಟ್ ಜ್ಯೂಸ್ ಅಂತ ಹೇಳ್ಬೋದು. ಸೊ ಅದನ್ನು ಕುಡಿದು ನಂತರ ಟಿಫಿನ್ ಎಲ್ಲ ಮಾಡಿಬಿಟ್ಟು ಇವಾಗ ಗಾರ್ಡನ್ಗೂ ಕೂಡ ಹೊರಟ್ವಿ.
Chocolate.
ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ. ಹ್ಮ್
ಈಗ ಅದು ಕೊಡು.
ಹ್ಮ್ ಹಾಯ್
ಹಾಯ್ ಹಾಯ್ ಮಾಡು ಮಾಮಿ. Kiss thank you thank you ಚಾಕ್ಲೇಟಿಗೆ thank you.
hi.
ಹ್ಞೂ, ಅದು ಎರಡು ಬರ್ತದೆ ಚಾಕ್ಲೇಟ್.
ಯಾರಿಗೆ thank you? ಹ್ಞೂ
ಗಾರ್ಡನ್ಗೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ಒಂದು ಪಾರಿವಾಳ ಕಾಲು ಪೆಟ್ಟು ಮಾಡಿಕೊಂಡು ಅಲ್ಲಲ್ಲಿ ಹಾರ್ತಾ ಇತ್ತು. ನೋಡೋಣ ಅಂತ ಅದನ್ನು ಹಿಡಿಲಿಕ್ಕೆ ಹೋದ್ವಿ. ಸೊ ಅದನ್ನು ಹಿಡ್ಕೊಂಡು ನಂತರ ಹಾಗೆ ಹಾರ್ಲಿಕ್ಕೂ ಕೂಡ ಬಿಟ್ವಿ.
ಅದಕ್ಕೆ ಕಾಲು ನೋವು. ಅಯ್ಯೋ, ಹಿಡುಕೋ ಅದು ನಂಗೂ ಹೆದರಿಕೆ ಅದ ಹಿಡೋದಂದ್ರೆ.
ಅದು ಹಿಡಿತದೆ.
ಅದನ್ನ ಮಾಡೋದಿಲ್ಲ ಅನ್ಸತ್ತಲ್ಲ.
ಇಲ್ಲ, ಎಂತ ಮಾಡುದಿಲ್ಲ.
ಋತುವ ಕಚ್ಚುತ್ತಾ?
ಈ ಆ ನುಪ್ಪಿ ಹಾಕತ್ತೆ ಕೈಗೆ ಬಿಡ್ಬೇಡ.
ಇಲ್ಲ, ಅವಳ ಅದು ಮುಂದಕ್ಕೆ ಹೊತ್ತದು ಮಾಡ್ದೆ, ಅದು ಮುಂದಕ್ಕೂ ಇಲ್ಲ.
ಅದು ನೋಡ ಬಾರ. ಹಿಡುಕ ಹಂಗೆಯಾ?
ಹಾರಿಸಿ ಬಿಡ್ಲಕ್ಕೆ ಹೇಳೋದು ಅಲ್ಲ.
ಯಾರ ಕಡೆ ಹೋಯ್ತು? ಅವು ಹೆದರಿಕೆ ಆಗುತ್ತೆ, ಹಿಡಿತಿಲ್ಲ ಯಾರು.
ವಾವ್, ರಕ್ಕಿ ಇತ್ತು, ಕಾಲು ನೋವು ಅದಕ್ಕೆ.
ಮಕ್ಕಳ ದೊಡ್ಡ ಮಕ್ಕಳು.
ಪಕ್ಕ ಬಡಿದ್ರೆ ಅವು ಹಾರಿದಾವೆ.
ಹ್ಮ್
ಈಗ ಋತು ಹಾರಿಸಿ ಬಿಡುವಲ್ಲ.
ಹ್ಮ್ ಓಲ್ಲ ಹೌದು.
ಬಿಸಿಲಿಗೆ ಬಿಡುವ
ಹಾ.
ಜೋಳ.
ಕೈ ತೊಳ್ಕೊಂಡ್ ಮಾರ ಅವು ಇದೆಲ್ಲ.
ಪಿಜನ್.
<laughs>
ಎಲ್ಲರೂ
ಎಲ್ಲಿ ಹೋದ?
Look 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 look.
Look look. ಇಲ್ಲ,
ಬರ್ಬೇಡ ಬರ್ಬೇಡ ಬರ್ಬೇಡ.
ಎಲ್ಲಿ ಹೋಗೋಣ?
ಮನೆಗೆ ಬಂದಮೇಲೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ mashroom biriyani ಮಾಡೋಣ ಅಂತ ಹೊರಟೆ. ಲಾಸ್ಟ್ ಟೈಮಲ್ಲಿ ನಾನು ವೆಜಿಟೇಬಲ್ ಬಿರಿಯಾನಿ ಯಾವ ರೀತಿಯಾಗಿ ಮಾಡಿದ್ನಲ್ಲ ಅದೇ ರೀತಿಯಾಗಿ mashroom biriyani ಕೂಡ ಮಾಡ್ತಾ ಇದ್ದೀನಿ. ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಾನು ಇನ್ನೂರು ಗ್ರಾಮ್ ಮಶ್ರೂಮನ್ನು ತೆಗೆದುಕೊಂಡಿದ್ದೀನಿ. ಫ್ರೆಶ್ ಆಗಿರುವಂಥ ಮಶ್ರೂಮ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು mashroom biriyani ಮಾಡ್ತಾ ಇರೋದ್ರಿಂದ ಸೊ ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಗ್ರೀನ್ ಪೀಸ್ ಮತ್ತು ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಜೊತೆ ಬೆಣ್ಣೆ ಕೂಡ ಹಾಕೋದ್ರಿಂದ ರೈಸ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಾನು ಇವೆರಡು ಸ್ವಲ್ಪ ಕಾಯ್ತಾ ಇರಬೇಕಾದ್ರೆ ಇವಾಗ ನಾನು ಈರುಳ್ಳಿಯನ್ನು ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ ಹಾಗೂ ಹಸಿಮೆಣಸನ್ನು ಗುದ್ದಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವೇ ಸ್ವತಃವಾಗಿ ಗುದ್ದಿ ಹಾಕೋದ್ರಿಂದ ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇದಿಷ್ಟನ್ನು ಫ್ರೈ ಆದಮೇಲೆ ನಾನಿಲ್ಲಿ ಮಶ್ರೂಮ್, ಕ್ಯಾಪ್ಸಿಕಮ್ ಹಾಗೆ ಹಸಿರು ಬಟಾಣಿ ಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮಶ್ರೂಮ್ ಹಾಕಿದ ಮೇಲೆ ಅದು ನೀರು ಬಿಟ್ಕೊಳ್ಳುತ್ತೆ, ಅಲ್ಲಿ ತನಕ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಫ್ರೈ ಆಗ್ತಿರ್ಬೇಕಾದ್ರೇ ನಾನು ಹಳದಿ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದು ಐದು ನಿಮಿಷ ಹಾಗೆ ಮುಚ್ಚಿಟ್ಟು ಸಣ್ಣ ಉರಿಯಲ್ಲಿ ಸರಿಯಾಗಿ ಬೇಯಿಸ್ಕೊಳ್ತೀನಿ.
ಮಶ್ರೂಮಲ್ಲಿ ನೀರಿನಂಶ ಇರೋದ್ರಿಂದ ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಇದಕ್ಕೆ ನಾನಿವಾಗ ಧನಿಯಾ ಪೌಡರ್ ಮತ್ತು ಅಚ್ಚ ಖಾರದ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮತ್ತೆ ಬೇಯಿಸ್ಕೊಳ್ತೀನಿ. ಮಶ್ರೂಮಲ್ಲಿರುವಂತಹ ನೀರು ಚೆನ್ನಾಗಿ ಡ್ರೈ ಆಗಬೇಕು, ಅಲ್ಲಿ ತನಕ ನಾನಿದನ್ನು ಬೇಯಿಸ್ಕೊಳ್ತೀನಿ. ಇವಾಗ ಮಶ್ರೂಮಲ್ಲಿರುವಂತಹ ನೀರು ಫ್ರೈ ಆಗಿದೆ. ಸೊ ಆವಾಗಲೇ ಕುಕ್ ಮಾಡಿಕೊಂಡಿರುವಂತಹ ರೈಸನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮಶ್ರೂಮಲ್ಲಿ ಮಾಡಿರುವಂತಹ ಬಿರಿಯಾನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಈ ರೀತಿಯಾಗಿ ಒಮ್ಮೆ ಈಸಿಯಾಗಿ ಮಾಡುವಂತಹ ಮಶ್ರೂಮ್ ರೆಸಿಪಿಯನ್ನು ಒಮ್ಮೆ ನೀವು ಟ್ರೈ ಮಾಡಲೇಬೇಕು. ಸೊ ರೈಸನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಗೆ ನಾನಿಲ್ಲಿ ಬಿರಿಯಾನಿ ಪೌಡರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿದರೆ mashroom biriyani ರೆಡಿಯಾಗುತ್ತೆ. ಇದ್ರ ಜೊತೆ ಮೊಸರು ಬಜ್ಜಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಖಾಲಿ ಮೊಸರನ್ನು ಹಾಕಿದ್ದೀನಿ. ಇದಾಗಿತ್ತು ನಮ್ಮ ಮಧ್ಯಾಹ್ನದ ಊಟ. ಈವ್ನಿಂಗ್ ಟೈಮು ಹೀಗೆ ನಾನು ಶಾಪ್ಗೆ ಹೋಗಿದ್ದೆ. ಆವಾಗ ಮಕ್ಕಳಿಗೋಸ್ಕರ ಕಲರಿಂಗ್ ಎಲ್ಲ ತೆಗೆದುಕೊಂಡು ಬಂದೆ. ಯಾಕಂದರೆ ಮನೆಯಲ್ಲೇ ಇರೋದ್ರಿಂದ ಮಕ್ಕಳಿಗೂ ಕೂಡ ಕಲರಿಂಗ್ ಮಾಡಲಿಕ್ಕೆ ಏನಾದರೂ ಒಂದು ಆ್ಯಕ್ಟಿವಿಟಿ ಕೊಟ್ಟರೇ ಅವರಿಗೆ ಟೈಮ್ ಪಾಸ್ ಆಗುತ್ತೆ. ಸೊ ಹಾಗಾಗಿ ನಾನು ಎಲ್ರಿಗೂ ಕಲರ್ ಪೆನ್ಸಿಲ್ ತೆಗೆದುಕೊಂಡು ಬಂದೆ. ಹಾಗೆ ಅದ್ವಿನ್ಗೋಸ್ಕರ ಸ್ಟೋರಿ ಬುಕ್ ಕೂಡ ತೆಗೆದುಕೊಂಡು ಬಂದೆ. ಡೈಲಿ ಒಂದೊಂದು ಸ್ಟೋರಿ ಓದೋದ್ರಿಂದ ಮಕ್ಕಳ ನಾಲೆಜ್ ಬಿಲ್ಡ್ ಮಾಡುತ್ತೆ, ಜೊತೆಗೆ ಇಂಗ್ಲೀಷ್ ಕೂಡ ಚೆನ್ನಾಗಿ ಬರುತ್ತೆ. ಇವತ್ತಿನ ನೈಟ್ ಅಡುಗೆ ಬಂದು ರಾಗಿ ಮುದ್ದೆ. ಈ ರಾಗಿ ಮುದ್ದೆ ಬಂದು ನಾನು ಲಾಸ್ಟ್ ಟೈಮ್ ರಾಗಿಯನ್ನು ಮನೆಯಲ್ಲೇ ಒಣಗಿಸಿ ಪೌಡರ್ ಮಾಡ್ಕೊಂಡಿದ್ದೆ. ಸೊ ಅದೇ ರಾಗಿ ಮುದ್ದೆಯಿಂದ ಮಾಡಿರೋದು. ನಾವು ತಂದಿರೋ ಹಿಟ್ಟಿಗಿಂತ ಮನೆಯಲ್ಲೇ ಮಾಡಿರುವಂಥ ಹಿಟ್ಟು ತುಂಬಾ ಚೆನ್ನಾಗಿತ್ತು.
ಋತು ಮಾಡದಾ? ಹ್ಮ್. ವಾವ್ ಋತು, ಸೂಪರ್. ಹಾ, ನಿಂದು ತೋರಿಸ್ತೆ. ನೀ ಏನ್ ಮಾಡ್ದೆ? ವಾವ್, ಪೂರ ಕರೋ, ಪೂರ ಕಲರ್ ಮಾಡ.
ರೋಮ್ ಮಾತ್ರ ಆರೆಂಜ್, ಚಕ್ರ ಆರೆಂಜ್ ಆಯ್ತು. ಅದು ಖಾಲಿ ಚಕ್ರ ಆರೆಂಜ್.
ಹ್ಮ್, ಸೂಪರ್.
ಅದ್ವಿನ್ಗೂ ಕೂಡ ಎಕ್ಸಾಮ್ ನಡೀತಾ ಇತ್ತು. ಅದ್ವಿನ್ ಓದ್ತಿರ್ಬೇಕಾದ್ರೆ ಈ ಕಡೆ ಮಕ್ಕಳು ಕೂಡ ಆ್ಯಕ್ಟಿವಿಟಿ ಮಾಡ್ತಾಯಿದ್ರು. ಸೊ ಹಾಗೆ ಕಲರಿಂಗ್ ಮಾಡೋದಂದರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಊಟಕ್ಕಿಂತ ಮುಂಚೆ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಂತರ ರಾಗಿ ಮುದ್ದೆ ಹಾಗೆ ಪಾಲಕ್ ಸೊಪ್ಪಿನ ಸಾಂಬಾರು ಊಟ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ vlog. ಇವತ್ತಿನ vlog ನಿಮ್ಗೇನಾದರೂ ಇಷ್ಟವಾದರೆ please like, share and comment. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.